ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ, ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ನೋಡ್ರಿ, ರಕ್ಷಾಬಂಧನ ದಿವಸ ಸಣ್ಣ ತಮ್ಮ ಇರಲಿಲ್ಲ, ಬಾಡಿಗೆ ಹೋಗಿದ್ದ ಅಂತ ಹೇಳಿದೆ ಹೊಸಪೇಟೆಗೆ. ಸೊ ಅಲ್ಲಿಂದ ಬಂದ ತಕ್ಷಣ ಅಂದರೆ ಡೈರೆಕ್ಟ್ ಮನೆಗೆ ಬಂದಿದ್ದ. ಬಂದಾದ ನಂತರ ನಾನು ಕೂಡ ಅವನಿಗೆ ನೆಕ್ಸ್ಟ್ ಡೇ ಬಂದು ರಾಖಿನ ಕಟ್ತಾ ಇದ್ದೀನಿ. ಅಂದರೆ ಇನ್ನೂ ರೆಸ್ಟ್ ಒಳಗೆ ಇದ್ದವ, ರಾತ್ರಿ ಲೇಟಾಗಿ ಬಂದು ಮಲಗಿದ್ದ ನಾನು ಬಂದಾಗ. ಮತ್ತು ಆ ನಂತರ ಎದ್ದು ಸ್ನಾನ ಮಾಡಿ ಮತ್ತು ರೆಡಿಯಾಗಿ ಬಂದ. ನಾನು ಅವನಿಗೆ ರಾಖಿಯನ್ನು ಕಟ್ತಾ ಇದ್ದೆ. ಈ ಕಡೆ ಮಗ ಕೂಡ ಸ್ಕೂಲಿಗೆ ರೆಡಿಯಾಗಿ ಕೂತಾನು. ಹಾಗೇನೆ ಹಳೆಯಾಗ ಅಂದ್ರೆ ತರುಣಗ ಸಿಕ್ಕಾಪಟ್ಟಿ ಕಾಡಿಸ್ತಾ ಇದ್ದ ಅವನು. ಏನು ಮಾಡಕತ್ತಾರ ಇವರು, ಏನಿಲ್ಲ ನಾನು ಮೊನ್ನೆನ ಕಟ್ಟಿಸ್ಕೊಂಡೇನಿ, ಏನು ಮಾಡಕತ್ತಾಳ ಅತ್ತೆ ಬಂದು ಅಂಥೇಳಿ ಅವನು ನೋಡ್ತಾನೆ ಇದ್ದ. ಕೆಟ್ಟಂದ್ರೆ ಕೆಟ್ಟ ಉಡಾಳದನ್ರಿ ಸ್ನೇಹಿತರೆ, ಒಂದು ಕಡೆ ನಿಂದ್ರಂಗಿಲ್ಲ ಅಂತ ಹೇಳ್ಬೋದು. ಕೈ ಬಿಟ್ರೆ ಸಾಕು ಸೀದಾ ರೋಡಿಗೆ ಹೋಗ್ಬಿಡ್ತಾನೆ ನೋಡ್ರಿ. ಎಲ್ಲ ಸ್ಟೆಪ್ಸ್ ಹತ್ಕೊಂಡು ಗೇಟ್ ದಾಟಿ ಪಟ್ ಅಂತ ಹೋಗ್ಬಿಡ್ತಾನೆ ರೋಡಿಗೆ. ಸೊ ಹೀಗಾಗಿ ಅವ್ನು ಹಿಡಿದು ಒಳಗೆ ಕದ ಹಾಕಿ ಒಳಗೆ ಇಟ್ಕೊಂಡೋದ ನೋಡ್ರಿ ಇವನಿಗೆ. ಅದೇ ರೀತಿ ಅದೇ ಮಗ ಅಂತೂ ಸಿಕ್ಕಾಪಟ್ಟೆ ಅವನಿಗೆ ಕಾಡಿಸ್ತಾನೆ ಇದ್ದ. ಮತ್ತು ರಕ್ಷಾಬಂಧನಕ್ಕೆ ತಮ್ಮ ಇರಲಿಲ್ಲ ಹೇಳದೆ ನಿಮ್ಗೆ, ಅದಕ್ಕೋಸ್ಕರ ನನಗೂ ಸಮಾಧಾನ ಆಗಲಿಲ್ಲ. ಮತ್ತು ಬಂದ ನಾನು ಹೊತ್ಲೆ ಅಂದ್ರೆ ಬಂದೆ ನೋಡ್ರಿ, ರಾಖಿಯನ್ನು ಕಟ್ತಾ ಇದ್ದೀನಿ. ಮತ್ತು ಸ್ನೇಹಿತರೆಲ್ಲರೂ ಹೆಂಗದಿರಿ, ಲಾಗ್ಸ್ ಎಲ್ಲ ಹೆಂಗೆ ಬರಾಕತ್ತಾವೋ ಅದನ್ನು ಕೂಡ ತಿಳಿಸ್ರಿ. ಹಾಗೇನೆ ನನ್ನ ಬಿಸ್ನೆಸ್ಸಿಗೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಯಾರಿಗೆಲ್ಲ ಏನೆಲ್ಲ ಐಟಮ್ಸ್ ಬೇಕು ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿ ಆರ್ಡ್ರ್ ಮಾಡ್ಬೋದು. ಚಕ್ಕಲಿ, ನಿಪ್ಪಟ್ಟು, ಅಂಟಿನ ಉಂಡೆ, ಕರ್ಚಿಕಾಯಿ, ಕೊಬ್ಬರಿ ಗಡುಬು, ಬೇಸನ್ ಉಂಡೆ, ಹಾಗೇನ ಪೇಪರ್ ಅವಲಕ್ಕಿ, ಎಲ್ಲ ಥರದ ಚಟ್ನಿ ಪುಡಿಗಳು ಎಲ್ಲವನ್ನು ನಾನು ಮಾಡಿ ಕೊಡ್ತೀನಿ ಫ್ರೆಶ್ ಆಗಿ. ಸೊ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿ ಸಪೋರ್ಟ್ ಮಾಡಿರಿ. ಹಾಗೇನೆ ನಮ್ಮ ತನು ಪುಟಾಣಿ ಈಗ ಜಸ್ಟ್ ಎದ್ಲು ನೋಡ್ರಿ. ಮತ್ತು ದೊಡ್ಡಮ್ಮನೂ ಬಂದಿದ್ರು ನಿನ್ನೆ ದಿವಸ. ಯಾಕಪ್ಪ ಅಂತಂದ್ರೆ ಅವರು ಬೆಂಗಳೂರಿಗೆ ಹೋಗೋರಿದ್ರು. ಅಂದ್ರೆ ಅವ್ರ ಸೋದರ ಮಾವ ಒಬ್ಬರು ಲಾಸ್ಟ್ ಮಂತ್ ತೀರ್ಕೊಂಡಾರ ನಮ್ಮ ದೊಡ್ಡಪ್ಪ. ಹೇಳಿದೆ ನಿಮ್ಗೆ, ನಾ ಬೆಂಗಳೂರಿಗೆ ಬಂದಾಗ ವಿಜು ಅನ್ನೋರ್ ಮನೆಗೆ ಹೋಗಿದ್ದೆ ಕೋರ್ಮಂಗ್ಲಕ್ಕೆ. ಸೊ ಅಲ್ಲಿ ನಮ್ಮ ದೊಡ್ಡಪ್ಪ ಅವ್ರನ್ನೂ ವಿಡಿಯೋ ಒಳಗೆ ಶೇರ್ ಮಾಡಿದ್ದೆ. ಅವರು ಅಚಾನಕ್ಕಾಗಿ ಲಾಸ್ಟ್ ಮಂತಲ್ಲೇ ತೀರ್ಕೊಂಡ್ರು. ಯಾವ ಟೈಮಲ್ಲಿ ಅಂದ್ರೆ ನಮ್ಮ ಸೋದರತ್ತೆ ಮಗ ಸೀರಿಯಸ್ ಇದ್ದ, ಸೋದರತ್ತೆ ಮಗ ತೀರ್ಕೊಂಡಿದ್ನಲ್ರಿ, ಅದ ಟೈಮ್ ಒಳಗನ ಅಪ್ಪಗೂ ಅಂದ್ರೆ ನಮ್ಮ ದೊಡ್ಡಪ್ಪರಿಗೂ ಹಂಗಾಗ್ಬಿಟ್ಟಿತ್ತು, ಹೋಗೋಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ದೊಡ್ಡವ್ವ ಮತ್ತು ಅವ್ವ ಇಬ್ಬರು ಸೇರಿ ಹೋಗ್ಬೇಕಂತ ಹೇಳಿ ಅವ್ವನ ಕರೆಸ್ಕೊಂಡಿದ್ಲ ದೊಡ್ಡವನ್ನ. ಇನ್ನೇನು ಅವರು ಬೆಂಗಳೂರಿಗೆ ಹೋಗೋರು ಇದ್ದರು. ಹಾಗೆ ನಮ್ಮ ತನು ಪುಟಾಣಿ ಅದ ಎದ್ದಿದ್ಲು, ಆಕಿಗೆ ಸ್ವಲ್ಪ ಮಾತಾಡಿಸ್ತಾ ಆಕಿನೆಲ್ಲ ಸ್ವಲ್ಪ ಸಮಾಧಾನ ಮಾಡಿ ನಂತರದಲ್ಲಿ ನಾನು ರೆಡಿಯಾಗಿ ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂತಂದ್ರೆ ಹುಬ್ಳಿಗೆ ಹೋಗ್ತಾ ಇದ್ದೀವಿ. ನಾನು, ಕಾವೇರಿ, ತನು, ತಮ್ಮ ಹೋಗ್ತಾ ಇದ್ದೀವಿ ನೋಡ್ರಿ. ಟೇಲರ್ ಕಡೆ ಹೋಗೋದಿತ್ತು ಹುಬ್ಳಿಯಲ್ಲೇ. ನಾನು ಡ್ರೆಸ್ ಎಲ್ಲ ಸ್ಟಿಚಿಂಗ್ ಕೊಡಬೇಕಿತ್ತು, ಸಾರಿ ಬ್ಲೌಸಸ್ ಎಲ್ಲ ಕೊಡಬೇಕಾಗಿತ್ತು. ಹೋಗಿದ್ದೇನೆ ಎಲ್ಲ, ಎಷ್ಟೊಂದು ದಿವಸ ಆಗಿತ್ತು. ಈಗೇನೋ ಹುಬ್ಳಿ ಅಂದರೆ ಏನೋ ಒಂದು ಬೇಜಾರು, ಏನೋ ಒಂದು ನೋವು. ಮೊದಲೆಲ್ಲ ಆದ್ರೆ ಒಂದು ನೆಪ ಇರ್ತಿತ್ತು ನನಗೆ ಹೋಗಲಿಕ್ಕೆ, ಫಟ್ ಅಂತ ಹೇಳಿ ರೆಡಿಯಾಗಿಬಿಡ್ತಿದ್ದೆ.
ರೆಡಿ ಆದ ತಕ್ಷಣ ಅಂದ್ರೆ ಕಾಕನ ಕಡೆಯಿಂದ ಕಾಲ್ ಬಂದ ಬಿಡ್ತಿತ್ತು, ಯಾವಾಗ ಬರಾಕತ್ತೀರಿ ಯಾವಾಗ ಬರಾಕತ್ತೀರಿ ಅಂತ. ಸೊ ಮನೆ ಮುಟ್ಟು ಮಟನೂ ಎಷ್ಟು ಕಾಲ್ ಬರ್ತಿದ್ವೋ ಗೊತ್ತಿಲ್ಲ. ಅಪ್ಪಿ ಇನ್ನೂ ಎಲ್ಲಿದಿರಿ, ಅಪ್ಪಿ ಇನ್ನೂ ಎಲ್ಲಿದಿರಿ, ಎಷ್ಟೋ ತಪ್ಪಿ ಎಷ್ಟೋ ತಪ್ಪಿ ಅಂಥೇಳಿ ನಮ್ಮ ಕಾಕ ಹಿಂಗೆ ದಾರಿ ನೋಡ್ಕೋತ ಕೂಡ್ತಿದ್ರು ನಾವು ಹೋಗೋವರೆಗೇನು. ಸೊ ಈಗ ಯಾರ್ರೀ ಯಾರು ಹುಬ್ಳಿ ಒಳಗೆ ಯಾರೂ ಇಲ್ಲ ನೋಡ್ರಿ. ಸ್ಮಿತಾ ಟೇಲರ್ ಅವರು ಒಬ್ಬರನ್ನ ಬಿಟ್ಟರೆ ಯಾರೂ ಇಲ್ಲ ನೋಡ್ರಿ. ನಾವು ಹುಬ್ಳಿಗೆ ಹೋಗಕ್ಕೆ ರೀಸನ ಇಲ್ಲ ಅಂತ ಹೇಳ್ಬೋದು. ಸೊ ಆನ್ the way ತಂಗಿ ಉಳ್ಳಾಗಡ್ಡಿ ಖಾಲಿಯಾಗ್ಯಾವು, ಉಳ್ಳಾಗಡ್ಡಿ ತೊಗೊಂಡು ಬರ್ರಿ ಅಂತ ಹೇಳಿದ್ಲು. ಹೀಗಾಗಿ ಎ ಪಿ ಎಮ್ ಸಿಗೆ ಫಸ್ಟ್ ಬಂದ್ವಿ ನಾವು, ಹುಬ್ಳಿ ಎ ಪಿ ಎಮ್ ಸಿಗೆ. ಮತ್ತು ಉಳ್ಳಾಗಡ್ಡಿ ರೇಟ್ ಇನ್ನೂ ಕೂಡ ದುಬಾರಿ ಆಗ್ಯಾವ ನೋಡ್ರಿ. ಐವತ್ತು ರೂಪಾಯಿ ಐವತ್ತೈದು ರೂಪಾಯಿ ಕೆ ಜಿ ಆಗ್ಯಾವು. ಸ್ವಲ್ಪ ಚಲೋ ತೊಗೊಂಡ್ರೆ ಐವತ್ತೈದು ರೂಪಾಯಿ ಐವತ್ತು ರೂಪಾಯಿ, ಅದ್ರಾಗ ಸ್ವಲ್ಪ ಮೀಡಿಯಮ್ ತೊಗೊಂಡ್ರೆ ನಲ್ವತ್ತೈದು ಹಿಂಗಿತ್ತು. ಲಾಸ್ಟ್ ಟೈಮ್ ನಾವು ತೊಗೊಂಡಾಗ ಬಂದಾಗ ಮೂವತ್ತೈದನ ಮೂವತ್ತೆಂಟು ರೂಪಾಯ್ದಂಗೆ ಒಯ್ದಿದ್ವಿ. ಬಟ್ ಈಗಂತೂ ಇನ್ನೂ ದುಬಾರಿ ಆಗೈತಿ. ಮತ್ತು ಇನ್ನೂ ಮಳೆ ಹೆಚ್ಚಾದ್ರೆ ಇನ್ನೂ ರೇಟ್ ದುಬಾರಿ ಆಕೈತೆ ಅಂತ ಹೇಳಾಕತ್ತಿದ್ರು ವ್ಯಾಪಾರ ಮಾಡೋರು. ಸೊ ಏನು ಮಾಡೋಕ್ಕೆ ಬರೋಂಗಿಲ್ಲ, ನಮ್ಮ ದಿನಂಪ್ರತಿಗೆ ಉಳ್ಳಾಗಡ್ಡಿ ಇಲ್ದ ಕೆಲಸನೇ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅಡುಗೆಗೆ ಮುಖ್ಯವಾಗಿ ಬೇಕೇ ಬೇಕಾದಂಥ ಒಂದು ಪದಾರ್ಥ. ಅದಕ್ಕೋಸ್ಕರ ನೋಡ್ರಿ ಉಳ್ಳಾಗಡ್ಡಿನ ತೊಗೊಳ್ತಾ ಇದ್ದೀವಿ. ನಾನು ಒಂದು ಐದು ಕೆ ಜಿ ತೊಗೊಂಡೆ, ಹಾಗೇನ ತಂಗಿ ಹತ್ತು ಕೆ ಜಿ ತೊಗೊಂಡ್ಲು. ಮತ್ತು ಆಲೂಗಡ್ಡೆ ಕೂಡ ತೊಗೊಂಡ್ವಿ. ಸೊ ಇಲ್ಲೇನ ತೊಗೊಂಡ್ವಿ, ಯಾಕಂದ್ರೆ ಲಾಸ್ಟ್ ಟೈಮ್ ಇಲ್ಲಿ ಒಯ್ದಿದ್ವಿ, ಗಡ್ಡಿ ಚಲೋ ಇದ್ವು, ಅಂದ್ರೆ ಒಣಗಿದ ಗಡ್ಡಿ ಇದ್ವು. ಹೀಗಾಗಿ ಒಣಗಿದ ಗಡ್ಡಿ ಇದ್ರೆ ಭಾಳ ದಿನ ಬಾಳಿಕೆ ಬರ್ತಾವಲ್ರಿ, ಅದಕ್ಕೋಸ್ಕರ. ಮತ್ತು ಎಲ್ಲೇ ಒಂದು ಐದು ರೂಪಾಯಿ ಹೆಚ್ಚು ಹೋದರೂ ಚಿಂತಿಲ್ಲ, ಬಾಳಿಕೆ ಬರುವಂಥದ್ದು ತೊಗೊಳ್ಳೋದು ಉತ್ತಮ. ಅದಕ್ಕೋಸ್ಕರ ಇಲ್ಲೇ ಬಂದು ತೊಗೊಂಡ್ವಿ, ಬೇರೆ ಏನೂ ತೊಗೊಳೋದಿರಲಿಲ್ಲ. ಆದಷ್ಟು ಉಳ್ಳಾಗಡ್ಡಿ ತೊಗೊಂಡು ಮುಂದೆ ಬಂದ್ವಿ. ನಮ್ಮ ತನು ಪುಟಾಣಿಗೆ ಒಂದೇ ಹಠ, ಹಣ್ಣು ಬೇಕು ಹಣ್ಣು ಬೇಕು. ಬಟ್ ಯಾವ ಹಣ್ಣು ಬೇಕು ಅನ್ನೋದು ಹೇಳ್ತಾನೆ ಇರಲಿಲ್ಲ. ಅದಕ್ಕೆ ಆಕಿನ ಕೆಳಗೆ ಇಳಿಸಿ ಹೋಗ್ಬಿಡುವ, ನಿನ್ಗೆ ಯಾವ್ದು ಬೇಕಾದ್ರೆ ನೀನು ತೊಗೊಂಡು ಬರೋಗು ಅಂತ ಹೇಳಿ ಕಳಿಸಿದ್ವಿ. ಕಲ್ಲಂಗಡಿ ಹಣ್ಣು ಕೇಳ್ತಾ ಇದ್ಲು, ಬಟ್ ಇದು ಸೀಸನ್ ಅಲ್ಲಲ್ರಿ ಕಲ್ಲಂಗಡಿ ಹಣ್ಣಿಂದ, ಕಲ್ಲಂಗಡಿ ಹಣ್ಣು ಇರಲಿಲ್ಲ. ಸೊ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅಂಥೇಳಿ ದ್ರಾಕ್ಷಿ ಹಣ್ಣು ತೊಗೊಂಡು ಬಂದ್ಲು. ದ್ರಾಕ್ಷಿನೂ ಈಗ ಸೀಸನ್ ಇಲ್ಲ, ಅದು ಎಂಥದೋ ದೊಡ್ಡ ದ್ರಾಕ್ಷಿ ಇತ್ತು. ಆದರೆ ಮಕ್ಳು ಹೇಳಿದ್ದ ಕೊಡಿಸ್ಬೇಕಲ್ರಿ, ಏನು ಮಾಡೋಕ್ಕೆ ಬರೋಂಗಿಲ್ಲ. ಹೀಗಾಗಿ ಸರಿ ಬಿಡು ಅಂಥೇಳಿ ಅದನ್ನು ಕೊಡಿಸಿದ್ವಿ. ಆದ್ರೆ ಅದ್ರೊಳಗೆ ಏನು ಸ್ವಾದನೇ ಇರಲಿಲ್ಲ ಅಂತ ಹೇಳ್ಬೋದು. ಇತ್ತಾಗ ಹುಳಿನೂ ಇಲ್ಲ, ಇತ್ತಾಗ ರುಚಿನೂ ಇಲ್ಲ ಅಂಥೇಳಿ ಒಂದು ಪಾವು ಕೆ ಜಿ ದ್ರಾಕ್ಷಿನ ತೊಗೊಂಡು ಬಂದ್ರು. ಅವನ್ನ ತಿನ್ಕೊಂತ ಬಂದ್ಲು ಒಂದು ನಾಲ್ಕು. ಯಾಕಂದ್ರೆ ಆಕಿಗೆ ಸ್ವಲ್ಪ ಮೈ ಬಿಸಿಯಾಗಿತ್ತು ಹಿಂದಿನ ದಿವ್ಸ ರಾತ್ರಿ. ಆಮ್ಯಾಗ ಸ್ವಲ್ಪ ನೆಗಡಿ ಕೆಮ್ಮನ್ನು ಚಾಲು ಆಗೈತಿ, ಬ್ಯಾಡವಾ ಅಂದ್ರೂ ಕೇಳಲಿಲ್ಲ. ನಮ್ಮೊಂದು ಬೆನ್ನು ಹತ್ತಿ ಬಂದಾಳು. ಅದಕ್ಕೆ ನೋಡ್ರಿ ಸ್ವೆಟ್ರ್ ಗಿಟ್ರ್ ಹಾಕಿಸ್ಕೊಂಡು ಬಂದೇವೆ ಆಕಿಗೆ. ಮತ್ತು ಹಣ್ಣು ಕೇಳ್ತಾ ಇದ್ಲು, ಏನಾರ ಸಾಕಷ್ಟು ನೋಡ್ರಿ ಎಷ್ಟೊಂದು ಹಣ್ಣು ಅದಾವೆ. ಆ್ಯಪಲ್ ತಿನ್ನಂದ್ರು ಒಲ್ಲೆಂತಾಳ. ಆ ಡ್ರ್ಯಾಗನ್ ಕೇಳತ್ತಿದ್ಲು, ಡ್ರ್ಯಾಗನ್ ಫ್ರೂಟ್ ಅದನ್ನು ತೊಗೊಂಡು ಹೋಗ್ತಾಳೆ, ತಿನ್ನಂಗೆ ಇಲ್ಲ ಸ್ನೇಹಿತರೆ. ಹಿಂಗಾಗಿ ಲಾಸ್ಟ್ ಟೈಮ್ ತೊಗೊಂಡು ಹೋಗಿದ್ದೆ, ತಿನ್ನಲೇ ಇಲ್ಲ. ಅದಕ್ಕೆ ಡ್ರ್ಯಾಗನ್ ಬ್ಯಾಡ ಅಂದ್ವಿ. ಕಿತ್ಲಿ ತಗೋರ್ವ, ಇಲ್ಲ ಮೋಸಂಬಿ ತಗೋ, ಆ್ಯಪಲ್ ತಗೋ ಅಂದ್ರೆ ಏನಂದ್ರು ಒಲ್ಲಂದು ಕಡೆಗೂ ದ್ರಾಕ್ಷಿಯನ್ನು ತೊಗೊಂಡ್ಲು. ಮತ್ತು ಅಲ್ಲಿಂದ ನಾವು ಹೇಳ್ದ ಹಾಗೆ ಟೇಲರ್ ಹತ್ರ ಬಂದ್ವಿ.
ನಾನು ಹುಬ್ಳಿಯಲ್ಲೇ ಹೋಗ್ತೀನಿ, ಹುಬ್ಳಿಯಲ್ಲೇ ಸ್ಟಿಚ್ ಮಾಡ್ಸೋಕೆ ಹೋಗ್ತೀನಿ, ಟೇಲರ್ ಹತ್ರ ಹೋಗ್ತೀನಿ ಅಂದಾಗ ಸಾಕಷ್ಟು ವ್ಯೂವರ್ಸ್ ನನಗೆ ಕೇಳ್ತಾನೆ ಇರ್ತೀರಿ, ಎಲ್ಲೈತಿ ಟೇಲರ್ ಶಾಪು, ಎಲ್ಲಿ ಬರ್ತೈತಿ ಅಂಥೇಳಿ. ಇವ್ರ ಟೇಲರ್ ಶಾಪ್ ಬರೋದು ಅಕ್ಷಯ್ ಪಾರ್ಕ್, ಗೋಕುಲ್ ರೋಡ್ ನೋಡ್ರಿ. ಈಗಂತೂ ಒಂದು ದೊಡ್ಡದ ಫುಡ್ ಝೋನ್ ಆಗೈತ್ರಿ ಅಕ್ಷಯ್ ಪಾರ್ಕ್ನ್ಯಾಗ. ಅದ್ರ ಅಪೋಸಿಟ ಬರ್ತೈತಿ ಇವ್ರದ್ದು ಟೇಲರಿಂಗ್ ಶಾಪ್, ಸ್ಮಿತಾಸ್ ಕಲೆಕ್ಷನ್ ಅಂತ ಹೇಳಿ. ಚೆನ್ನಾಗಿ ಎಲ್ಲನೂ ಸ್ಟಿಚ್ ಮಾಡಿಕೊಡ್ತಾರೆ. ಅಂದ್ರೆ ಬ್ಲೌಸ್ ಆಗಿರ್ಬೋದು, ಹಾಗೆ ಡ್ರೆಸ್ಸಸ್ ಆಗಿರ್ಬೋದು, ನಾವು ಯಾವ ರೀತಿ ಹೇಳ್ತೀವಿ ಹಾಗೇನ ಚೆನ್ನಾಗಿ ನೀಟಾಗಿ ಹೊಲಿದು ಕೊಡ್ತಾರಂತ ಹೇಳ್ಬೋದು ನೋಡ್ರಿ. ನನಗಿಲ್ಲೇ ಸೆಟ್ ಆಗಿಬಿಟ್ಟೈತಿ. ಹೀಗಾಗಿ ನಾ ಒಂದು ಆರು ತಿಂಗಳು ಬಿಟ್ಟು ಬಂದ್ರೂ ನಾನು ಇಲ್ಲೇನ ಬೇರೆ ಟೇಲರ್ ಕಡೆ ಎಲ್ಲಿ ಹೋಗಂಗೇನೆ ಇಲ್ಲ. ಅದಕ್ಕೋಸ್ಕರ ಇವತ್ತಿನ ದಿವಸ ಒಂದಿಷ್ಟು ಸಾರಿ, ಕಾವೇರಿ ಸಾರಿ, ನನ್ನ ಸಾರಿ, ಮತ್ತೊಂದಿಷ್ಟು ಡ್ರೆಸ್ ಮಟೀರಿಯಲ್ ಇದ್ದು ಎಲ್ಲ ಕೂಡ ತೊಗೊಂಡು ಬಂದುಬಿಟ್ಟೇನು ನೋಡ್ರಿ. ಯಾರೆಲ್ಲ ನನ್ನ ಸ್ನೇಹಿತರು ಒಂದು ಒಳ್ಳೆ ಟೇಲರ್ನ ಹುಡುಕ್ತಾ ಇದ್ದೀರಿ ಅಂತನ್ನೋರು ಇವ್ರನ್ನ ಹೋಗಿ ಮೀಟ್ ಮಾಡ್ಬೋದು ನೋಡ್ರಿ, ವಿಸಿಟ್ ಮಾಡ್ಬೋದು ಇವ್ರ ಟೇಲರ್ ಶಾಪ್ನ. ಭಾಳ ಚೆನ್ನಾಗಿ ನಿಮಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯೆಲ್ಲನ ಡ್ರೆಸ್ಸಸ್ ಆಗಿರ್ಬೋದು, ಬ್ಲೌಸಸ್ ಆಗಿರ್ಬೋದು ಸ್ಟಿಚ್ ಮಾಡಿಕೊಡ್ತಾರೆ. ಅದೇ ರೀತಿ ಏನಪ್ಪ ಸಾರಿ ಪಿಕೋ ಫಾಲ್ ಆಗಿರ್ಬೋದು, ಮತ್ತು ಸಾರಿಗೆ ಇದಂತೀವಲ್ಲ, ಗೊಂಡೆ ಅಂತೀವಲ್ಲ, ಸೊ ಅದನ್ನು ಕೂಡ ಹಾಕಿಸ್ಕೊಡ್ತಾರೆ. ಅದಕ್ಕೋಸ್ಕರ ಯಾರಿಗೆಲ್ಲ ಬೇಕೋ ಅವರು ಹೋಗಿ ಏನು ಮಾಡಬೇಕು, ವಿಸಿಟ್ ಮಾಡ್ಬೋದು ನೋಡ್ರಿ. ಇವ್ರ ಕಡೆ ಹೋಗಿ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಹೇಳ್ತೀನಿ. ಬೆಸ್ಟ್ ಇದ್ದಾರೆ. ಮತ್ತು ಅವ್ರ ಶಾಪು ತೋರಿಸಿದೆ ನಿಮಗೆ. ಇನ್ನೊಂದು ಸಲ ಅಡ್ರೆಸ್ ಕೂಡ ನಾನು ಡೈ ಕ್ಲಿಯರಾಗಿ ತೋರಿಸ್ತೀನಿ. ಇವ್ರ ಶಾಪ್ ಎದುರಿಗೇನ ಒಂದು ಈಗ ಒಂದು ಫುಡ್ ಪ್ಲಾಜಾ ಅಂತ ಹೇಳಿ ದೊಡ್ಡದು ಫುಡ್ ಪ್ಲಾಜಾ ಆಗೈತ್ರಿ ಅಕ್ಷಯ್ ಪಾರ್ಕ್ನಾಗ. ಸೊ ಅಲ್ಲಿ ಬಂದ್ರೆ ಅಂದ್ರೆ ನೀವು ಅದ್ರ ಎದುರಿಗೇನೆ ಇವ್ರ ಶಾಪ್ ನಿಮ್ಗೆ ಸಿಗ್ತೈತಿ. ಯಾಕಂದ್ರೆ ಸಾಕಷ್ಟು ಸ್ನೇಹಿತರು ನನಗೆ ಕೇಳ್ತಾನೆ ಇರ್ತೀರಿ, ಹುಬ್ಳಿ ಒಳಗೆ ಯಾವ ಟೇಲರು, ಎಲ್ಲಿ ಬರ್ತೈತಿ ಟೇಲರ್ ಶಾಪು ಅಂತ ಹೇಳಿ. ಅದಕ್ಕೋಸ್ಕರ ಇವತ್ತು ಅಡ್ರೆಸ್ ಕೂಡ ಹೇಳ್ತಾ ಇದ್ದೀನಿ. ಮತ್ತು ಇದೇನು ಸ್ಪಾನ್ಸರು ಅಲ್ಲ, ಅಡ್ವರ್ಟೈಸು ಅಲ್ಲ, ನನಗೆ ಬೆಸ್ಟ್ ಅನ್ಸಾರ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ಕೊಡಕತ್ತೀನಿ. ಮತ್ತು ಕೇಳ್ತಿದ್ರಿ ಅನ್ನೋದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ ನೋಡ್ರಿ. ಖಂಡಿತವಾಗ್ಲೂ ಯಾರಿಗೆ ನೀಡೈತಿ ಒಂದು ಒಳ್ಳೆ ಟೇಲರ್ನ ಯಾರು ಹುಡುಕ್ತಾ ಇದ್ದೀರಿ, ಖಂಡಿತವಾಗ್ಲೂ ಇವ್ರ ಶಾಪ್ನ ವಿಸಿಟ್ ಮಾಡಿರಿ, ನಿಮ್ಗೆ ಒಂದು ಒಳ್ಳೆ ಸರ್ವಿಸ್ ಕೊಡ್ತಾರಂತನ ಹೇಳ್ತೀನಿ ನೋಡ್ರಿ ನಾನು. ಅಲ್ಲದ ನೋಡುವ ಗೊಂಡೆ ಕೇಳಾತಿದ್ದಿ ಡಿಸೈನ್
ಅದೊಂದು ಬ್ಲೌಸ್.
ಎರಡು ಸಾರಿ ಪಿಕೋ ಫಾಲ್.
ಇದ್ರ ಇವು ಎರಡು ಬ್ಲೌಸ್ ಹೊಲಿಬೇಕು.
ಹಾಂ, ಎರಡು ಸಾರಿ ಪಿಕೋ ಫಾಲ.
ಬ್ಲೌಸ್ ತೆಗಿಬೇಕು ಇವು. ಇದಕ್ಕೊಂದು ಟ್ಯಾಗ್ ಹಾಕ್ಬೇಕಿದ್ರಂಗೆ ಹಾಕಿ ಅಂತಂದು ಹೇಳ್ತಾ ಅಂತದ ಇದಕ್ಕೆ ಹಾಕ್ಬೇಕು ಗೊಂಡೆ.
ಇದು ಅಳತಿ ಬ್ಲೌಸ್.
ಹ್ಞೂ, ಈಗ ಮೂರು ಲೈನಿಂಗ್ ಬ್ಲೌಸ್ ಹೌದಿಲ್ಲ ನೀನು?
ಹ್ಞೂ
ಮೂರು ಲೈನಿಂಗ್. ಮತ್ತೆ
ಆ್ಯಂಡ್ ಪಿಕೋ ಫಾಲ್. ಇದಕ್ಕೆ ಗೊಂಡೆ ಹಾಕ್ಬೇಕು.
ಹ್ಞೂ
ಇದ್ರ ಇದ ಸೇಮ್ ಸೈಜ್, ಸ್ವಲ್ಪ ಅರ್ಧ ಇಂಚ್ ಜಾಸ್ತಿ ಇರಲಿ ತೊಳಾಗ ಮೈಯಾಗ ಮೈಯಾಗ
ಹ್ಞೂ ಹ್ಞೂ ಏನು ತೋಳಾಗ ಮೈಯ ಲೂಸ್ ಏನು ಉದ್ದ?
ಲೂಸ್ ಇಡ್ರಿ ಒಂದು ಸ್ವಲ್ಪ, ಬಟ್
ಲೂಸ್ ಇರಲಿ ಸ್ವಲ್ಪ
ಫ್ರೀ ಇಡ್ರಿ.
ಹೌದಾ? ಲೆಂತ್ ಎಲ್ಲ ಸೇಮ್.
ಸೇಮ್. ಆಮೇಲೆ ಹಿಂದೆ ಸ್ವಲ್ಪ ಏನಾರ ಬೇರೆ ಡಿಸೈನ್
ಹ್ಞೂ,
ಟ್ಯಾಗ್ ಇರಲಿ.
ಡಿಫ್ರೆಂಟ್ ಪ್ಯಾಟರ್ನ್.
ಒಳಗೂ ಒಂದೆರಡು ಸ್ಟಿಚ್ ಬಿಡುವಂಗೆ ಮಾಡಿರಿ.
ಹಾಂ,
ಹ್ಞೂ.
ಟ್ಯಾಗ್ ಎರಡು ಮೂರಕ್ಕೂ ಇದೆ. ಆಮೇಲೆ ಅದು ಇಲ್ಲಿ ಹಿಂಗೆ ಬಟನ್ ಹಚ್ಚಿ ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಟ್ಟು ಹಂಗೆ ಮಾಡ್ತಾರೆ, ಅವು ಬರಲ್ಲನ್ರಿ?
ಬ್ಯಾಕ
ಅವು ಇವು ಬಾರ್ಡ್ರ್ ಬ್ಲೌಸಿಗೆ ಸರಿ ಬರಲ್ಲ ಅವು.
ಚಂದ ಕಾಣಲ್ಲ.
ಪ್ಲೇನ್ ಇರ್ಬೇಕೇನ?
ಹಾಂ, ಪ್ಲೇನ್ ಇರ್ಬೇಕಾ.
ಹಾಂ,
ಆಮೇಲೆ ಏನಾಗ್ತಾವೆ ರೀ, ಸ್ವಲ್ಪ ಕಿಟಕಿ ದೊಡ್ಡ ಆದವು ಅಂದ್ರೆ ಸ್ಪ್ರೆಡ್ ಆಗಿ ಕಟ್ಟಾಗ್ಬಿಡ್ತಾವೆ.
ಸ್ಪ್ರೆಡ್ ಅಸಹ್ಯ ಕಾಣ್ತಾವ.
ಹಾಂ, ಒಟ್ಟು ಸ್ವಲ್ಪ ಡಿಸೈನ್ ಮೂರು ಬ್ಲೌಸ್
ಅದಕ್ಕೆ ಸ್ವಲ್ಪ ಪ್ಲೇನ್ ಇದ್ದಾಗ.
ಹಾಂ, ಬ್ಯಾಕಿಗಾರ ನೀಟಾಗಿ ಯಾವ್ದಾರ ಹೊಸ ಹೊಸ ಡಿಸೈನ್ ಮಾಡಿರಿ.
ಬ್ಯಾಕ್ ನೀಟ್
ಹುಡುಗ್ಯಾರಲ್ಲ ಅವ್ರು, ಬೇಕು ಅವ್ರಿಗೇನ್ರ ಚಂದ.
ಉದ್ದ ಇಷ್ಟ ಇರಲಿ ರೀ, ಸ್ವಲ್ಪ ಲೂಸ್ ಮೈಯಾಗ ಮತ್ತು ಒಳಗೆ.
ಹ್ಞೂ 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 ಪಾವು ಇಂಚು ಲೂಸ್.
ಹ್ಞೂ, ಒಳಗೆ ಒಳಗೆ ಎಕ್ಸ್ಟ್ರಾ ಅರ್ಬಿ ಬಿಟ್ರಿ ಹಿಂಗೆ.
ಇದು ಬಾರ್ಡ್ರ್ ಬ್ಲೌಸ್ ಉದ್ದ ಐತೆ ನೋಡ, ಪ್ಲೇನ್ ಐತೆ ಇದು. ಒಂದು ಎರಡು ಮೂರು ಸ್ಟಿಚ್ ಬಿಡ್ರಿ.
ಹ್ಞೂ.
ಏನಂಟಿ
ಇದು ಗೊಂಡೆ ಯಾವುದು ಬೇಕು ನಿನಗೆ?
ಇದಕ್ಕೆ ಯಾವ್ದು ಮ್ಯಾಚ್ ಆಗ್ತೈತಿ ನೋಡಿರಿ, ಯಾವ್ದು ಚಂದ ಕಾಣ್ತೈತಿ.
ನಾ ಚಂದ ಹಾಕಿಸ್ತೀನಿ.
ಹಾಂ, ಚಲೋ ಹಾಕಿ ಶಿಡ್ರಿ.
ಒಂದು ಸಾರಿ ಬಂದೆ ಆತಾ.
ಹ್ಞೂ
ಬರೆದು ಕೊಡ್ತೇನೆ ತಡ್ರಿ ಪದ್ಮ.
ಹ್ಞೂ ಕೊಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಂದು ಒಂದು ಲಿಸ್ಟ್ ಆಯ್ತು, ಕಾವೇರಿದು ಒಂದು ಲಿಸ್ಟ್ ಆಯಿತು. ಒಂದು ಐದಾರು ತಿಂಗಳಾಗಿತ್ತು ಆ ಕಡೆ ಟೇಲರ್ ಶಾಪ್ ಕಡೆ ಹೋಗಿರ್ಲೇನೇ ಇಲ್ಲ. ಓಪ್ನಿಂಗ್ಕಿಂತ ಮುಂಚೆ ಹೋಗಿ ಬಂದಿದ್ದೆ. ಓಪ್ನಿಂಗಿಗೆ ಮತ್ತು ಲಕ್ಷ್ಮೀ ಗುಡ್ಸಿ ಸೀರೆ ಆಗಿರ್ಬೋದು, ಮತ್ತು ತವ್ರ ಮನೆಯಿಂದ ನನಗೆ ಕೊಟ್ಟಿದ್ರು ಓಪ್ನಿಂಗ್ ಟೈಮ್ನಾಗ ಆ ಸೀರೆ ಆಗಿರ್ಬೋದು, ಮತ್ತು ಕೆಲವೊಂದು ನನ್ನ ಸಬ್ಸ್ಕ್ರೈಬರ್ ನನಗೆ ಗಿಫ್ಟ್ ಮಾಡಿದ್ರು ಆ ಸೀರೆಗಳಾಗಿರ್ಬೋದು, ಎಲ್ಲನೂ ಹಂಗೆ ಇಟ್ಟೀನಿ. ಅದಕ್ಕೆ ಒಂಚೂರು ಎಲ್ಲ ರೆಡಿ ಮಾಡಿಸ್ಬಿಟ್ರಾಯ್ತು, ಉಟ್ಕೊಂಡ್ರಾಯ್ತು, ನನ್ನ ಸಬ್ಸ್ಕ್ರೈಬರು ಬಯಾಕತ್ತಾರ ಸೀರೆನ ಉಡಂಗಿಲ್ಲ ನಾನು ಅಂಥೇಳಿ. ಅದಕ್ಕೋಸ್ಕರ ಇವತ್ತು ಬಿಡೋದು ಬಿಟ್ಟು ಎಲ್ಲನೂ ತೊಗೊಂಡು ಬಂದೇನು ನೋಡ್ರಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಮತ್ತು ಇನ್ನೇನು ಹಬ್ಬ ಮತ್ತು ದಸರಾ ದೀಪಾವಳಿ ಬರತ್ತವಲ್ರಿ, ಮತ್ತು ಇವ್ರಿಗೆ ಟೈಮ್ ಬೇಕಲ್ಲ ಸ್ಟಿಚ್ ಮಾಡ್ಕೊಡಕ್ಕೆ. ತೀರಾ ಅರ್ಜೆಂಟ್ ಇದ್ದಾಗ ಬಂದು ಹಾಕೋದು ಸರಿ ಅನ್ಸಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಬಂದು ನಾನು ಕೊಡಾಕತ್ತೇನಂತ ಹೇಳ್ಬೋದು ನೋಡ್ರಿ. ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಹಬ್ಬದಾಗ ಪಟ್ ಅಂತ ತೆಗೆದು ಪಟ್ ಅಂತ ಉಟ್ಕೋಬೋದು ಅಂತ ಹೇಳಿ ಸ್ನೇಹಿತರೆ. ಸೊ ಎಲ್ಲನೂ ಟೋಟಲ್ ಆಗಿ ಒಂದು ನಂಗೆ ಲಿಸ್ಟ್ ಔಟ್ ಮಾಡಿಕೊಟ್ರು. ಅದನ್ನೆಲ್ಲ ತೊಗೊಂಡು ಮತ್ತು ನಾವೀಗ ಬರ್ತಾ ಇದ್ದೀವಿ. ಮತ್ತು ಒಂದು ಸರಿ ಅಡ್ರೆಸ್ನು ನಿಮ್ಗೆ ಶಾಪದ್ದು ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ. ಸ್ಮಿತಾಸ್ ಕಲೆಕ್ಷನ್ಸ್ ನೋಡ್ರಿ. ಡ್ರೆಸ್ ಡಿಸೈನ್ ಮಾಡ್ತಾರೆ, ಅಲ್ಲಿ ಟೈಲರಿಂಗ್ ಮಾಡ್ತಾರೆ, ಹಾಗೇನ ಬ್ಯೂಟಿದು ಎಲ್ಲನೂ ಇದನ್ನು ಟೇ ಇದೇ ಐತಿ. ನಂತರದಲ್ಲಿ ಇದು ಎಲ್ಲಿ ಬರ್ತೈತಪ್ಪ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ಎದುರಿಗಿನ ಒಂದು ದೊಡ್ಡದು ಫುಡ್ ಝೋನ್ ಐತ್ರಿ, ಫುಡ್ ಪ್ಲಾಜಾ ಫುಡ್ ಝೋನ್ ಆಗಿಬಿಟ್ಟೈತಿ ಇಲ್ಲೇ ಅಕ್ಷಯ್ ಪಾರ್ಕ್ ರೀ ಇದು. ಸೊ ಅಲ್ಲೇ ನೋಡ್ರಿ, ಗೋಕಾಕ್ ರೋಡಿಂದ ಸ್ವಲ್ಪ ಒಳಗೆ ಬಂದ್ರೆ ಅಕ್ಷಯ್ ಪಾರ್ಕ್ ಅಂತ ಸಿಗ್ತೈತಿ. ಹುಬ್ಳಿಯವ್ರಿದ್ರೆ ಸಂಪೂರ್ಣವಾಗಿ ಮಾಹಿತಿ ಐತಿ. ನಮ್ಮ ಧಾರವಾಡದವ್ರು ಯಾರು ಸ್ಟಿಚಿಂಗ್ ಕೊಡೋರು ಇದ್ರೆ ಅವರಿಗಾಗಿ ಅಡ್ರೆಸ್ಸನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ವಿಸಿಟ್ ಮಾಡಿರಿ ಒಂದ್ಸರಿ. ಅಲ್ಲಿಂದ ಅದನ್ನೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಟೈಮ ಒಂದು ಎರಡೂವರೆ ಮೂರು ಗಂಟೆ ಟೈಮ್ ಆಗಿತ್ತು, ಹಸಿವು ಆಗಿತ್ತು. ಮತ್ತು ನಮ್ಮ ತನು ಪುಟಾಣಿ ಏನಾದರೂ ತಿನ್ನೋನು ಏನಾದರೂ ತಿನ್ನೋನು ಅಂತ ಹೇಳಿ ತಿನ್ನಂಗಿಲ್ಲ, ಬರೀ ಅರ್ಬಾಟ್ ಆಗ್ಬಿಡ್ತೈತಿ ಹಿಂಗಂತ ಹೇಳಿ. ಇದು ಹೊಸದೊಂದು ಫುಡ್ ಝೋನ್ ಇತ್ತು ನೋಡ್ರಿ. ಇದು ಫುಡ್ ಫಾಸ್ಟ್ ಫುಡ್ಡದ್ದು ಹೊಸದಾಗಿ ಮಾಡಿದ್ರು. ಅಲ್ಲೇ ನಾವು ನಾವು ಬಂದ್ವಿ. ಬಂದು ಏನಪ್ಪ ಅಂದ್ರೆ ವೆಜ್ ಮಂಚೂರಿಯನ್ ಹೇಳಿದ್ದೀವಿ, ನಂತರದಲ್ಲಿ ವೆಜ್ ಫ್ರೈಡ್ ರೈಸ್ ಹೇಳಿದ್ದೀವಿ. ನಾಲ್ಕು ಜನ ತೊಗೊಂಡು ಶೇರ್ ಮಾಡ್ಕೊಂಡು ತಿಂದು ಹೋದ್ರಾತು ಮನೆ ಕಡೆ ಅಂತ ಹೇಳಿ. ಯಾಕಂದ್ರೆ ಮಳೆ ಅಂತೂ ಬರ್ತಾನೆ ಇತ್ತು ಹೊರಗಡೆ, ತಂಪು ವಾತಾವರಣ, ಹಶುನೂ ಆಗಿತ್ತು. ಮಧ್ಯಾಹ್ನ ಟೈಮ್ ಆದ್ದರಿಂದ ಸರಿ ಬಿಡು, ಊಟ ಟೈಮ್ ಆಗೈತಿ, ಬಡ ಬಡ ತಿನ್ಕೊಂಡು ಹೋದ್ರಾಯ್ತು ಅಂತ ಹೇಳಿ ಇಲ್ಲೇ ಬಂದೇವು ನೋಡ್ರಿ ಸ್ನೇಹಿತರೆ. ವೆಜ್ ಮಂಚೂರಿಯನ್ ಸಖತ್ ಸ್ಪೈಸಿ ಮತ್ತು ಸಖತ್ ಹಾಟಾಗಿ ಈ ಒಂದು ಕ್ಲೈಮೇಟಿಗೆ ಸೂಪರಾದ ಕಾಂಬಿನೇಷನ್ ಆಗಿತ್ತು. ನಮ್ಮ ತನು ಪುಟಾಣಿ ಎಲ್ಲನೂ ಬರೇ ಏನಂದ್ರೆ ಅದೇ ಹೇಳಿದ್ನಲ್ರಿ, ಅದು ಬೇಕು ಇದು ಬೇಕು, ಏನು ಒಂಚೂರು ಏನು ತಿನ್ನಲೇ ಇಲ್ಲ ಅಂತ ಹೇಳ್ಬೋದು. ಒಂದು ಫ್ರೈಡ್ ರೈಸ್ ಒಂದು ಎರಡು ತುತ್ತು ತಿಂದ್ಲು ಅಷ್ಟೇ ಸ್ನೇಹಿತರೆ. ಹಂಗೆ ನೋಡ್ರಿ, ಈಗಂತೂ ಊಟಕ್ಕೆ ಭಾಳ ಅಂದ್ರೆ ಭಾಳ ಹೇಳಿಸ್ಕೊತಾಳೆ ಅಂತ ಹೇಳ್ತೀನಿ ನೋಡ್ರಿ, ಕಾಡ್ತಾಳೆ. ಮೊದಲೆಲ್ಲ ಆರಾಮಾಗೆಲ್ಲ ಊಟ ಮಾಡ್ತಿದ್ಲು, ಆಕೆ ನಾವು ಮಾಡ್ತಿದ್ಲೆಲ್ಲನೂ. ಇದಾದ ನಂತರ ನಾವು ಅರ್ಬನ್ ಮಾಲಿಗೆ ಹೋಗಿದ್ವಿ. ಬಟ್ ಅಲ್ಲಿ ಯಾವುದೋ ವಿಡಿಯೋನ ತೊಗೊಳ್ಳಿಲ್ಲ ನಾನು. ಸೊ ಕೆಲವೊಂದು ಥಿಂಗ್ಸ್ ತೊಗೊಳ್ಳೋದಿತ್ತು, ಹೀಗಾಗಿ ಅರ್ಬನ್ ಮಾಲಿಗೆ ಹೋಗಿ ಒಂದು ರೌಂಡ್ ಸುತ್ತಾಡಿ, ಅದೇನೋ ಗೊತ್ತಿಲ್ಲ, ಅಲ್ಲಿ ಹೋಗಿ ಬಂದ್ರೆ ಸಮಾಧಾನ ಅನ್ನಿಸ್ತೈತಿ, ಖುಷಿ ಅನ್ನಿಸ್ತೈತಿ, ಏನೋ ಚೇಂಜ್ ಅನ್ನಿಸ್ತೈತಿ, ಏನೋ ಒಂಥರ Fresh ಅನ್ನಿಸ್ತೈತಿ ಅನ್ಬೋದು. ಭಾಳ ಅಂದ್ರೆ ಭಾಳ ಖುಷಿ ಅನ್ನಿಸ್ತೈತಿ. ಹಿಂಗಾಗಿ ಒಂದು ರೌಂಡಲ್ಲಿ ಹೋಗೇ ಬಂದಿರ್ತೀನಿ ನಾನು ಹುಬ್ಳಿಗೆ ಹೋದಾಗ. ಬಟ್ ಅಲ್ಲಿ ಇವತ್ತು ಯಾವುದು ವಿಡಿಯೋ ತೊಗೊಳ್ಳಿಲ್ಲ, ಆರಾಮಾಗಿ ಅಡ್ಡಾಡ್ಕೊಂಡು ಏನು ಬೇಕು ಅದನ್ನೆಲ್ಲ ತೊಗೊಂಡು ಬಂದ್ವಿ. ಮನೆಗೆ ಬಂದಮೇಲೆ ನಿಮ್ಗೆ ನಾನು ತೋರಿಸ್ತೇನಂತ ಏನೆಲ್ಲ ತೊಗೊಂಡು ಬಂದೇನಂತ. ಕಾರ್ನಾಗ ಕುತ್ಕೊಂಡು ನಮ್ಮ ತನು ಪುಟಾಣಿಯ ಸ್ಪೂನ್ ಸೆಟ್ ತಂದೇನಿ, ಅದನ್ನು ತೊಗೊಂಡು ಆಟ ಆಡಿದ್ದೇ ಆಡಿದ್ದು. ಸಾಂಗ್ ಹಾಕಿಸ್ಕೊಂಡಿದ್ಲು ನೋಡ್ರಿ, ಯಾವ ಪರಿ ಡಾನ್ಸ್ ಮಾಡ್ತಾಳೆ ಅಂತೇಳಿ. ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತೆ ಆಕಿಗೆ ಈ ಥರ, ಯಾವಾಗ್ಲೂ ಕುಣಿತಾನೆ ಇರ್ತಾಳೆ. ಅಲ್ಲಿಂದ ಮನೆಗೆ ಬಂದ್ವಿ ನೋಡ್ರಿ ಸ್ನೇಹಿತರೆ. ಏನೆಲ್ಲ ತೊಗೊಂಡು ಬಂದೀನಿ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ. ಒಂದು ಲತ್ತಿಗುಣೆ ಇತ್ತು ಮನೆಯೊಳಗೆ, ಇನ್ನೊಂದು ಬೇಕಾಗಿತ್ತು ಚಪಾತಿ ಲಟ್ಟಿಸ್ಲಿಕ್ಕೆ. ಹಾಗೇನೆ ಇದೊಂದು ಸಾರು ಮಾಡಲಿಕ್ಕೆ ನೋಡ್ರಿ ಚಂದ ಅನ್ನಿಸ್ತು. ಮತ್ತು ಕಾವೇರಿಗೆ ಒಂದು ಟಿಫನ್ ಬಾಕ್ಸ್ ಸ್ಟೀಲ್ ಒಳಗೆ ಇವಿಷ್ಟು ತೊಗೊಂಡ್ವಿ. ಅದು ಬಿಟ್ಟರೆ ಮಾಮೂಲಿ ಮನೆಗೆ ಬೇಕಾದಂಥದ್ದನ್ನು ನೋಡ್ರಿ, ಒಂದಿಷ್ಟು ಮ್ಯಾಗಿ, ಒಂದಿಷ್ಟು ಸೋಪು, ಬಿಸ್ಕೆಟು, ಹಾಗೇನೆ ಹುಣಸೆಹಣ್ಣು ಖಾಲಿಯಾಗಿತ್ತು, ಹುಣಸೆಹಣ್ಣು, ಟೊಮೆಟೊ ಕೆಚಪ್ಪು, ಫೇಸ್ ವಾಶು, ಇದಿಷ್ಟು ಶಾಂಪೂ ಎಲ್ಲನೂ ತೊಗೊಂಡ್ವಿ. ಒಂದೆರಡು ಮ್ಯಾಟ್ ತೊಗೊಂಡ್ವಿ, ರಬ್ಬರ್ ಮ್ಯಾಟ್. ಇಷ್ಟನ್ನು ತೊಗೊಂಡು ನಾವು ಬಂದ್ವಿ ಅಂತಲೇ ಹೇಳ್ಬೋದು. ವಿಡಿಯೋ ಹೆಂಗೆ ಅನ್ನಿಸ್ತ ಖಂಡಿತವಾಗ್ಲೂ ತಿಳಿಸ್ರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ ಸ್ನೇಹಿತರೆ, ಕಮೆಂಟ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿ. ಇದೇ ರೀತಿ ದಿನ ತಪ್ಪದ ವಿಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ತಪ್ಪದ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಟ್ಕೊಳ್ರಿ. ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.